ಮೇಲೆ ಎಲ್ರಿಗೂ ನಮಸ್ಕಾರ ಆ್ಯಂಡ್ ಶಿವಣ್ಣ ಆ್ಯಂಡ್ ಥ್ಯಾಂಕ್ ಯು ಸೋ ಮಚ್ ಎಲೆಕ್ಷನ್ ಗೀಸ್ ಇಲ್ಲೂ ಬಂದಿದ್ದಕ್ಕೆ ಶಿವಣ್ಣವರು ಹೇಳಿದಂಗೆ ಬಡವರ ಹಾಸ್ಕರಲ್ಲೂ ಬಂದು ನಮ್ಗೆ ಬ್ಲೆಸ್ ಮಾಡಿದ್ರು ಸಿನಿಮಾ ಸೂಪರ್ ಹಿಟ್ ಆಗಿದ್ದು ಸೊ ಫಾದರ್ ಕೂಡ ಬಂದಿದ್ದಾರೆ ಐ ಥಿಂಕ್ ಶಿವಣ್ಣ ಗೀತಾಕ ನಮಗೆಲ್ಲ ಫ್ಯಾಕ್ಟರ್ ಅದಕ್ಕೆ ಇಲ್ಲೂ ಕ್ಯಾರಿ ಆಗಲಿ ಅಂತ ನಾನು ತಿಳ್ಕೋತೀನಿ ಫಾದರ್ ಸಿನಿಮಾ ನನ್ನ ಕೆರಿಯರಲ್ಲಿ ತುಂಬ ಇಂಪಾರ್ಟೆಂಟ್ ಯಾಕಂದರೆ ಡಾನಾ ಕೃಷ್ಣ ಅವ್ರ ಜೊತೆ ಮೂರನೇ ಬಾರಿಗೆ ಮತ್ತೆ ಕಾಣಿಸ್ಕೊಳ್ತಾ ಇದ್ದೀನಿ ನನಗೆ ಸಿನಿಮಾ ನರೇಟ್ ಮಾಡಿದಾಗ್ಲೂ ಅಷ್ಟೇ ಒಂದು ಮೂರ್ನಾಲ್ಕು ದಿನ ಆ ಕತೆ ತುಂಬ ಕಾಣ್ತಾ ಇತ್ತು ಆ್ಯಂಡ್ ತುಂಬಾ ಆಯಿತು ಒಂದು ಸ್ಯಾಟಿಸ್ಫ್ಯಾಕ್ಷನ್ ಸಿಕ್ತು ಫೈನಲಿ ಒಂದು ಒಳ್ಳೆ ಸಿನಿಮಾ ಸಿಕ್ತು ಒಂದು ಒಳ್ಳೆ ಸ್ಕ್ರಿಪ್ಟ್ ಸಿಕ್ತು ಅಂತ ಆ್ಯಂಡ್ ಚಂದ್ರ ಸರ್ ಅವರ ನಿರ್ಮಾಣದಲ್ಲಿ ಆ್ಯಕ್ಟಿಂಗ್ ಮಾಡೋದಕ್ಕೆ ತುಂಬಾ ಖುಷಿ ಆಗ್ತಾಯಿದೆ ಆ್ಯಂಡ್ ರಾಜಮೋಹನ್ ಸರ್ ತುಂಬ ಚೆನ್ನಾಗಿ ನರೇಟ್ ಮಾಡೋದು ಥ್ಯಾಂಕ್ ಯು ಕೆ ಪಿ ಶ್ರೀಕಾಂತ್ ಸರ್ ಕೂಡ ಸಜೆಸ್ಟ್ ಮಾಡೋದಕ್ಕೆ ಆ್ಯಂಡ್ ಕೃಷ್ಣ ಅವರು ನನಗೆ ಕತೆ ಕೇಳಿದಾಗ ಕಾಲ್ ಮಾಡಿ ಹೇಳಿದರು ಇಲ್ಲ ಈ ಕತೆ ಕೇಳ್ದಾಗಿಂದ ನೀನು ಸೂಟ್ ಆಗ್ತೀಯಾ ಅಂತ ಅನಿಸ್ತಾ ಇದೆ ಅಂತ ಸೊ ಮೇನ್ ಫ್ಯಾಕ್ಟರ್ ನನಗೆ ಮೊದಲೇ ಸಭಾ ಕೃಷ್ಣ ಕೃಷ್ಣವಿಲ್ಲ ನಾವು ಅವರು ಕತೆ ಹೇಳಿ ಕತೆ ಕೇಳೋ ತುಂಬ ಸೂಟ್ ಆಗುತ್ತೆ ಅಂತ ಹೇಳಿದ್ರು ಸೊ ಅವರು ಕತೆ ಕೇಳಿದಾಗ ನನಗೆ ಅರ್ಥ ಆಯಿತು ಏನಕ್ಕೆ ಅವರಷ್ಟು ಹೇಳಿದ್ರು ಅಂತ ಸೊ ಮಷ್ಟೊಂದು ಆಪರ್ಚುನಿಟಿಗೆ ಖಂಡಿತ ನಿಮ್ಮ ಎಲ್ರಿಗೂ ಸಿನಿಮಾ ಇಷ್ಟ ಆಗುತ್ತೆ ಜಾಸ್ತಿ ಕ್ಯಾರೆಕ್ಟರ್ ರಿವ್ಯೂ ಮಾಡೋಂಗಿಲ್ಲ ಅಂತ ಹೇಳಿದ್ರು ಬಟ್ ಕೃಷ್ಣ ಅವ್ರ ಪೇರ ಕಾಣಿಸ್ಕೊಳ್ತಾ ಇದ್ದೀನಿ ಎಷ್ಟೇ ಹೇಳೋಕ್ಕಾಗೋದು ಸೊ ಥ್ಯಾಂಕ್ ಯು ಮೀಡ್ಯಾದವ್ರಿಗೆ ಥ್ಯಾಂಕ್ ಯು ಸೋ ಮಚ್ ನಿಮ್ಮ ಪ್ರೀತಿ ಮತ್ತು ಹಾರೈಕೆ ನಮ್ಮ ತಂಡದ ಮೇಲೆ ಹೀಗೆ ಹೇಳಿ ಅಂತ ಥ್ಯಾಂಕ್ ಯು ಥ್ಯಾಂಕ್ ಯು ಮೇಡಮ್